ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಯಾವೊಬ್ಬ ಮನುಷ್ಯನಿಗೆ ಇಚ್ಛೆಗಳು, ಆಸೆ, ಆಸಕ್ತಿಗಳು ಎಂಬತಕ್ಕಂತಹ ಮನಸ್ಥಿತಿ ಅಥವಾ ಸ್ಥಿತಿಗತಿ ಅಥವಾ ಜೀವನ ಸ್ಥಿತಿ ಇರುತ್ತೆ. ಅಂತಹ ಸಂದರ್ಭದಲ್ಲಿ ಅವರೊಂದಿಗಿನ ಸ್ನೇಹ ಸಂಬಂಧ ಅಥವಾ ಯಾವುದೇ ಕಾರ್ಯಾವಳಿಗಳಿಗೆ ಸಂಬಂಧಪಟ್ಟಂತೆ ಸಂಪರ್ಕ ಇದ್ದಂಥ ಪಕ್ಷದಲ್ಲಿ ಏನಾಗುತ್ತೆ? ಇಚ್ಛೆಗಳನ್ನ ಇಟ್ಕೊಳ್ತಕ್ಕಂಥದ್ದು ತಪ್ಪಲ್ಲ. ಯಾರ ಜೀವನ ಉದ್ದೇಶರಹಿತವಾಗಿರುತ್ತೆ, ಇಚ್ಛೆಗಳಿಂದ ರಹಿತವಾಗಿರುತ್ತೆ, ಅವರ ಜೀವನ ಮೊದಲೇ ನರಕವಾಗಿರುತ್ತೆ. ಅಂದ್ರೆ ಇಚ್ಛೆಗಳಿಲ್ಲದಿದ್ದಂತಹ ಪಕ್ಷದಲ್ಲಿ ಕಾರ್ಯ ಮಾಡೋದಿಲ್ಲ, ಉತ್ಸಾಹ ಇರೋದಿಲ್ಲ, ಆಸಕ್ತಿ ಇರೋದಿಲ್ಲ, ಜೀವನವನ್ನ ಬದುಕ್ತಕ್ಕಂಥದ್ದು ಒಂದು ನಿರಾಸದಾಯಕ, ನಿರಾಸೆಯಿಂದ ಕೂಡಿರ್ತಕ್ಕಂಥ ಜೀವನ ಸ್ಥಿತಿಗತಿ ಇರುತ್ತೆ ಅನ್ನೋದನ್ನ ನೀವು ಕೇಳಿದ್ದೀರಿ. ಹಾಗಿದ್ಮೇಲೆ ಇಚ್ಛೆ ಉಳ್ಳವರ ಸಂಘವನ್ನ, ಸ್ನೇಹವನ್ನ ಮಾಡ್ಬೇಕಾ ಮಾಡಬಾರ್ದಾ? ಈಗ ಒಂದ್ ವೇಳೆ ಮಾಡಿದ್ರೆ ಏನಾಗತ್ತೆ? ಸ್ನೇಹ ಸಂಬಂಧ ಮಾಡದೇ ಇದ್ರೆ ಏನಾಗುತ್ತೆ? ಈ ವಿಷಯ ಸರಳ ಅನ್ಸಿದ್ರು ಕೂಡ ಇದು ಒಬ್ಬ ಮನುಷ್ಯನ ಜೀವನದ ದಿಕ್ಕನ್ನೇ ಬದಲಿಸುತ್ತೆ, ಬದುಕನ್ನೇ ಅಳಿಸುತ್ತೆ, ಬದುಕನ್ನೇ ಹೊನಲು ಮಾಡುತ್ತೆ, ಅಂದ್ರೆ ತುಂಬಾ ಚೆನ್ನಾಗಿ ಮಾಡುತ್ತೆ. ಹಾಗಿದ್ದಾಗ ಆ ರೀತಿಯಾದಂಥ ಯಾವ ಕಾರ್ಯಗಳು ಮನುಷ್ಯನನ್ನ ಸಕಾರಾತ್ಮಕವನ್ನಾಗಿ ನಕಾರಾತ್ಮಕವನ್ನಾಗಿ ಆ ಮನುಷ್ಯನ ಅರಿವು ಇಲ್ಲದೆ ನಿರ್ಮಾಣ ಮಾಡ್ತಾರೆ. ಅದನ್ನ ಈ ವಿಡಿಯೋದಲ್ಲಿ ನಾವು ನೋಡೋದಾದ್ರೆ, ಯಾವೊಬ್ಬ ಮನುಷ್ಯನಿಗೆ ಇಚ್ಛೆ ಇರುತ್ತೆ, ಆ ಇಚ್ಛೆ, ಆಸೆ ದುಃಖಕ್ಕೆ ಮೂಲ. ಇದನ್ನ ನೀವು ಕೇಳಿದ್ದೀರಿ. ಆ ಆಸೆ ಪೂರ್ತಿ ಆಗ್ಲಿಲ್ಲ ಅಂದ್ರೆ ಮನುಷ್ಯನಿಗೆ ದುಃಖ ಆಗತ್ತೆ. ದುಃಖ ಆಯ್ತು ಅಂದ್ರೆ ಕೇಳಬೇಡಿ, ಕೋಪನೂ ಬಂದ್ಬಿಡುತ್ತೆ. ಕೋಪ ಬಂತು ಅಂತ ಅಂದ್ರೆ ಯಾರ ಮೇಲೆ ಕೋಪ ಮಾಡ್ಕೊಂಡಿರ್ತಾನ ಮನುಷ್ಯ? ಆ ಕೋಪಕ್ಕೆ ಕಾರಣ ಆಗಿರ್ತಕ್ಕಂಥವ್ರು ಯಾರು? ನಿಜವಾದ ಕಾರಣಕರ್ತರು ಬೇರೆ ಇರ್ಬೋದು, ಅಥವಾ ಆ ಸಮಯಕ್ಕೆ ಕಾರಣಕರ್ತರಾದಂಥವರ ವಿರುದ್ಧ ಜಗಳ, ಕದನ, ಹಾನಿಕಾರಕ ಕಾರ್ಯಗಳನ್ನು ಮಾಡ್ಕೊಳ್ಳೋದ್ರಿಂದ ಮನುಷ್ಯ ಏನಾಗ್ತಾನೆ? ಹಾಳಾಗ್ತಾನೆ. ಈಗ ಒಂದ್ಸಾರಿ ಇಚ್ಛೆಗಳೆಲ್ಲ ಪೂರ್ಣ ಆಗ್ಲಿಲ್ಲ, ಅದರ ಅನ್ವಯ ಆ ಮನುಷ್ಯನಿಗೆ ಕೋಪತಾಪ ಎಂಬತಕ್ಕಂಥದ್ದು ಬರ್ತಾ ಇತ್ತು. ನಿರಾಸೆ, ದುಃಖ ಇರುತ್ತೆ, ಕೋಪತಾಪ ಬರುತ್ತೆ. ಆಗ ಒಬ್ರಿಗೆ ಬೈತಕ್ಕಂಥದ್ದು ಅಥವಾ ಹೊಡಿತಕ್ಕಂಥದ್ದು, ನಿರಾಸೆಯ ಕಾರಣದಿಂದ ಇನ್ನೊಬ್ರನ್ನ ಶೋಷಣೆಯನ್ನ ಮಾಡ್ತಕ್ಕಂಥದ್ದು, ಇಂಥ ಕಾರ್ಯವನ್ನು ಮಾಡಿದಾಗ ಏನಾಗುತ್ತೆ? ಅವನು ಕುಕರ್ಮದ ಸ್ಥಿತಿಗೆ ಒಳಗಾಗ್ತಾನೆ. ಯಾವಾಗ ಕುಕರ್ಮದ ಸ್ಥಿತಿ ನಿರ್ಮಾಣ ಆಗುತ್ತೆ, ಆಗ ಪುನರಪಿ ಜನನಂ ಪುನರಪಿ ಮರಣಂಗೆ ಅವಶ್ಯವಾಗಿ ಒಳಪಡ್ತಾನೆ. ಈಗ ನಿಮಗೆ ಗೊತ್ತಿರ್ಬೇಕು, ಈಗ ಭಾರತದ ಕಾನೂನುಗಳು ಬದಲಾಗಿದೆ, ಹೆಸರು ಬದಲಾಗಿದೆ, ಸೆಕ್ಷನ್ಗಳು ಕೂಡ ಬದಲಾಗಿದೆ. ಹಾಗೆ ಮೊದಲು IPC section 34 ಅಂತಿತ್ತು ಆ ಸೆಕ್ಷನ್.
ಆ ಸೆಕ್ಷನ್ ಅಲ್ಲಿ ಈಗಲೂ ಇದೆ, ಆದ್ರೆ ಕಾಯ್ದೆ ಬದಲಾದ್ರೇನು, IPC section 34 ಅದು ಏನ್ ಹೇಳುತ್ತೆ ಅಂದ್ರೆ, ಯಾವೊಬ್ಬ ವ್ಯಕ್ತಿ ಮುಖ್ಯ ಅಪರಾಧವನ್ನ ಮಾಡ್ತಾನೆ, ಆ ಅಪರಾಧ ಮಾಡ್ಲಿಕ್ಕೆ ಪ್ರೇರಣೆಯನ್ನ ಕೊಟ್ಟಂತವರು ಮತ್ತು ಸಹಕಾರವನ್ನು ಕೊಟ್ಟಂತವರು ಆ ಮನುಷ್ಯನ ಜೊತೆಗೆ ಉಪಸ್ಥಿತವಿರಲಿ ಅಥವಾ ಉಪಸ್ಥಿತವಿಲ್ಲದಿರಲಿ, ಯಾವೊಬ್ಬ ಮನುಷ್ಯ ಹಾನಿಕಾರಕ ಕಾರ್ಯವನ್ನು ಮಾಡಿದ್ದಾನೆ ಆ ಮನುಷ್ಯನ ಸಮಾನ ಅಪರಾಧ ಮಾಡಿದ್ದಾನೆ ಎಂದು ತಿಳಿಬೇಕು ಅಂತ ಆ ಸೆಕ್ಷನ್ ಹೇಳುತ್ತೆ. ಹೀಗಿದ್ದಾಗ ಇದು ಧರ್ಮದ ಲೆಕ್ಕಾಚಾರದಲ್ಲಿ, ಭಕ್ತಿಯ ಲೆಕ್ಕಾಚಾರದಲ್ಲಿ, ಕರ್ಮಫಲದ ಲೆಕ್ಕಾಚಾರದಲ್ಲಿ ನಾವು ನೋಡೋದಾದ್ರೆ, ಯಾವೊಬ್ಬ ಮನುಷ್ಯನಿಗೆ ಇಚ್ಛೆಗಳಿರುತ್ತೋ ಆ ಇಚ್ಛೆಗಳ ಅನ್ವಯ ಅವನು ಕಾರ್ಯವನ್ನು ಮಾಡ್ತಾನಂದ್ರೆ ಮೋಸ ಮಾಡ್ಬೋದು ಅವನ ಇಚ್ಛೆಗಳನ್ನ ಪೂರ್ತಿ ಮಾಡ್ಕೊಳ್ಳಿಕ್ಕೆ. ಈಗ ಉದಾಹರಣೆಗೆ ಒಂದು ಮನೆ ಮಾಡ್ಬೇಕು ಅನ್ಕೊಂಡಿರ್ತಾನೆ, ವಾಹನ ತಗೋಬೇಕು ಅನ್ಕೊಂಡಿರ್ತಾನೆ, ವ್ಯವಹಾರ ಮಾಡ್ಬೇಕು ಅನ್ಕೊಂಡಿರ್ತಾನೆ. ಅದು ಅರ್ಧ ಕೆಲಸ ಮಾಡಿರ್ತಾನೆ, ಇನ್ನು ಅರ್ಧ ಮಾಡಿರೋದಿಲ್ಲ. ಅಂತ ಸಂದರ್ಭದಲ್ಲಿ ಯಾರಾದ್ರೂ ಅವನಿಗೆ ಬರ್ತಕ್ಕಂಥ ಆದಾಯ, ಅವನು ಹಾನಿಕಾರಕ ಕಾರ್ಯವನ್ನು ಮಾಡ್ತಾ ಇರ್ತಾನೆ, ಲಂಚ ತಗೊಳ್ಳೋದು, ಮೋಸ ಮಾಡೋದು, ಇನ್ನೊಬ್ಬರ ಹಕ್ಕನ್ನ ಕಬಳಿಸ್ತಕ್ಕಂಥದ್ದು, ಯಾವುದೋ ಒಂದು ಮಾರ್ಗದಲ್ಲಿ, ಇಲ್ಲೀಗಲ್ ಮಾರ್ಗದಲ್ಲಿ, ಕಾನೂನು ವಿರುದ್ಧವಾದಂಥ ಮಾರ್ಗದಲ್ಲಿ ಕಾರ್ಯಗಳನ್ನು ಮಾಡಿ ಹಣ ಸಂಪಾದನೆ ಮಾಡ್ತಾ ಇರ್ತಾನೆ. ಮಧ್ಯಂತರದಲ್ಲಿ ಅಂತಹ ಒಂದು ಸಂಪಾದನೆ ನಿಲ್ತು ಅಂದ್ರೆ ಆ ಮನುಷ್ಯ ಉಗ್ರ ರೂಪವನ್ನು ತಾಳ್ತಾನೆ, ಜಗಳ ಮಾಡ್ತಾನೆ, ಅನೇಕ ಸಮಸ್ಯೆಗಳನ್ನು ಕೂಡ ಉಂಟು ಮಾಡ್ತಾನೆ. ಹಾಗಿದ್ದಾಗ ಏನಾಗುತ್ತೆ, ಅವನು ಅವಶ್ಯವಾಗಿ ಹಾನಿಗೆ ಒಳಗಾಗ್ತಾನೆ. ಹಾಗೆಯೇ ಅವರ ಸಂಘ ಸಹವಾಸವನ್ನು ಯಾರು ಮಾಡ್ತಾರೆ? ಧರ್ಮದಲ್ಲೂ ಕೂಡ ಅಷ್ಟೇ, ಯಾರು ಹಾನಿಕಾರಕ ಕಾರ್ಯವನ್ನು ಮಾಡ್ತಾರೆ ಅವರ ಕಾರ್ಯಗಳು ಕೂಡ ಮನುಷ್ಯನ ಮೇಲೆ ಪ್ರಭಾವ ಬೀರ್ತಾರೆ. ಅದರಿಂದಾಗಿ ಎಷ್ಟು ದೊಡ್ಡ ದೊಡ್ಡ ತಪ್ಪು ಮಾಡದೇ ಇದ್ರು ತತ್ಸಮಾನ ತಪ್ಪುಗಳು ಅಂತ ಧರ್ಮದಲ್ಲೂ ಕೂಡ ಬಣ್ಣಿಸಲಾಗುತ್ತೆ. ಒಬ್ಬ ಮನುಷ್ಯನಿಗೆ ಹಾನಿಕಾರಕ ಕಾರ್ಯವನ್ನ ಮಾಡೋದು ಎಷ್ಟು ತಪ್ಪಿದೆ, ಒಬ್ಬ ಮನುಷ್ಯ ಹಾನಿಕಾರಕ ಕಾರ್ಯವನ್ನ ಮಾಡೋದಕ್ಕೆ ಸಹಕಾರವನ್ನ ಕೊಡ್ತಕ್ಕಂಥದ್ದು ಅಥವಾ ಅದನ್ನ ಶಕ್ತಿ ಇದ್ರೂ ತಡೆಯದೇ ಇರ್ತಕ್ಕಂಥದ್ದು ಕೂಡ ಧರ್ಮದ ಲೆಕ್ಕಾಚಾರದಲ್ಲಿ ಹಾನಿಕಾರಕ. ಯಾರು ತಪ್ಪು ಮಾಡ್ತೀನಿ ಅಂದ್ರೆ ಅದು ಮಾಡಬಾರ್ದು ಅಂತ ಹೇಳ್ಬೇಕು, ತಡಿಬೇಕು. ಆ ತಡಿತಕ್ಕಂಥ ಕಾರ್ಯಕ್ಕೆ ಶರೀರದಲ್ಲಿ ಶಕ್ತಿ ಇದ್ದಂಥ ಪಕ್ಷದಲ್ಲಿ ಅವಶ್ಯವಾಗಿ ಮಾಡ್ಬೇಕು, ಮಾಡ್ಲಿಲ್ಲ ಅಂದಂಥ ಪಕ್ಷದಲ್ಲಿ ಅದು ಕೂಡ ಅಧರ್ಮ, ಅದು ಕೂಡ ಧರ್ಮದಲ್ಲಿ ಕರ್ತವ್ಯ ಚ್ಯುತಿ, ಅಧರ್ಮದಿಂದ ನಡೆದುಕೊಂಡಿದ್ದು ಅಂತಾನೆ ಆಗತ್ತೆ. ಹೀಗೆ ಅಧರ್ಮ ಆಗಿರ್ಬೋದು ಅಥವಾ ಪಾಪಕರ್ಮಗಳಾಗಿರ್ಬೋದು, ಅಂತಹ ಸಂದರ್ಭದಲ್ಲಿ ಮನುಷ್ಯ ಪುನರಪಿ ಜನನಂ ಪುನರಪಿ ಮರಣಂಗೆ ಒಳಗಾಗ್ತಾನೆ. ಯಾರು ಬಯಸ್ತಾರೆ ಮತ್ತೆ ಮತ್ತೆ ಪುನಃ ಹುಟ್ಟಿ ಆ ನೋವು ಸಂಕಟವನ್ನು ಅನುಭವಿಸಿ? ನಾನು ಯಾವುದೋ ಸಮಯದಲ್ಲಿ ಒಂದು ಆರ್ಟಿಕಲ್ ಏನೋ ನೋಡಿದ್ದೆ, ಚಿತ್ರ, ಹಾಸ್ಯ ಚಿತ್ರ ಏನೋ ನೋಡಿದ್ದೆ. ಅಯ್ಯಯ್ಯೋ, ನಾನ್ ಮತ್ ಪುನರ್ಜನ್ಮವನ್ನ ತಗೊಳ್ಳಲ್ಲಪ್ಪ, ತಗೊಂಡ್ರೆ ಈ ಜನ್ಮದಲ್ಲೇ ನಾನು 1ರಿಂದ 10ನೇ ಕ್ಲಾಸ್ವರೆಗೂ ಬ್ಯಾಗ್ ಹೊತ್ತು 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 ಸಾಕಾಗೋಯ್ತು. ಬ್ಯಾಗಲ್ಲಿ ಇಷ್ಟಿಷ್ಟು ಬುಕ್ಕು ಕೊಡ್ತಾರೆ, ಅದು ಹೊತ್ತು ಹೊತ್ತು ಸಾಕು. ಮತ್ತೆ ಮುಂದಿನ ಜನ್ಮಕ್ಕೆ ನಾನು ಹುಟ್ಟಿ ಮತ್ತಂತ ಬುಕ್ಗಳೆಲ್ಲ ಬ್ಯಾಗ್ಗಳೆಲ್ಲ ನಾನು ಹೊರ್ಲಾರೆ, ನಾನು ಹುಟ್ಲಾರೆ.
ಅಂದ್ರೆ ಪುನರಪಿ ಜನನಂ ಪುನರಪಿ ಮರಣಂ ಎಂತಕ್ಕಂಥದ್ದು ಎಷ್ಟು ಬಾಧೆಯನ್ನ ಕೊಡುತ್ತೆ, ಎಷ್ಟು ಸಮಸ್ಯೆಯನ್ನ ತಂದೊಡ್ಡುತ್ತೆ. ಅದು ಇನ್ನು ಬಂದಿರೋದಿಲ್ಲ, ಅದು ಮುಂಚಿತವಾಗ್ಲೇ ಅದನ್ನ ನೆನ್ಸ್ಕೊಂಡ್ರೆ ಭಯ ಆಗ್ತಾರೆ. 9 ತಿಂಗಳು ಗರ್ಭದಲ್ಲಿ ಕತ್ತಲೆ ಲೋಕದಲ್ಲಿ ಕಣ್ಮುಚ್ಚಿ ಕಳೆದಂತೆ ಏನ್ ಬೇಕಾದ್ರೆ ಆಗ್ಬೋದಾದ. ಈ ರೀತಿಯಾಗಿ ಆ ಒಂದು ಸ್ಥಿತಿಗತಿಗಳೇನಿದೆ ಭಯವನ್ನು ಉಂಟು ಮಾಡ್ತಾ ಮತ್ತು ಆ ಮನುಷ್ಯನನ್ನ ಪುನರಪಿ ಜನನಂ ಪುನರಪಿ ಮರಣಂಗೆ ಒಳಪಡಿಸಿ ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಪ್ರಗತಿಯನ್ನ ಕಾಣದಂತೆ ಮಾಡ್ಬಿಡ್ತಾ. ಅದಕ್ಕೋಸ್ಕರ ಇಚ್ಛೆ ಯಾರಿಗಿರುತ್ತೆ, ಡಿಸೈರ್ಸ್ ಅಂತ ನಾವೇನ್ ಕರಿತೇವೆ, ಎಲ್ಲ ಇಷ್ಟಾರ್ಥಗಳು ಅವ್ರದ್ದು ಪ್ರತಿಯೊಬ್ಬ ಮನುಷ್ಯನದು ಏನ್ ಪೂರ್ತಿನೇ ಆಗತ್ತೆ ಅನ್ನೋದಕ್ಕೆ ಯಾವ ಗ್ಯಾರಂಟಿ ಕೂಡ ಇರೋದಿಲ್ಲ. ಅದರಲ್ಲಿ ಸೋಲು ಆಗ್ತಾ, ನಷ್ಟ ಕೂಡ ಆಗುತ್ತೆ, ಅರೆ ಕಾರ್ಯ ಕೂಡ ಆಗ್ತದೆ. 50% ಕಾರ್ಯ ಆಗ್ತಕ್ಕಂಥದ್ದು, ಇನ್ನು 50% ಹಾಳಾಗ್ತಕ್ಕಂಥದ್ದು. ಹೀಗಿದ್ದಾಗ ಯಾವುದು ಕಾರ್ಯ ಪೂರ್ಣ ಆಗೋದಿಲ್ಲ, ಇಚ್ಛಿತ ಫಲಗಳು ಲಭ್ಯ ಆಗೋದಿಲ್ಲ. ಆ ಮನುಷ್ಯ ಕ್ರೋಧಕ್ಕೆ ಒಳಪಡ್ತಾನೆ, ಹಾನಿಕಾರಕ ಕಾರ್ಯಗಳನ್ನು ಮಾಡ್ತಾನೆ, ಅಧರ್ಮದ ಕಾರ್ಯಗಳನ್ನು ಮಾಡ್ತಾನೆ. ಅದ್ರ ಜೊತೆ ಜೊತೆಗೆ ಇರ್ತಕ್ಕಂಥವ್ರು ಕೂಡ ಅದೇ ಕಾರ್ಯಕ್ಕೆ ಒಳಗಾಗಬೇಕಾಗುತ್ತೆ. ಆ ಸಂದರ್ಭದಲ್ಲಿ ಮನುಷ್ಯ ಸ್ವಯಂ ತನ್ನನ್ನು ತಾನು ಹಾಳು ಮಾಡ್ಕೊಳ್ಳೋದ್ರ ಜೊತೆಗೆ ಇತರರು ಯಾರು ಜೊತೆಗೆ ಸೇರ್ಕೊಂಡಿರ್ತಾರೆ ಆ ಒಂದು ಗುಂಪನ್ನು ಕೂಡ ಹಾಳು ಮಾಡ್ತಾರೆ ಕರ್ಮ ಫಲದ ಅನುಸಾರವಾಗಿ. ಅದರಿಂದಾಗಿ ಯಾರಿಗೆ ಇಚ್ಛೆ ಇರುತ್ತೆ ಅವರು ಕಾರ್ಯವನ್ನು ಮಾಡದೇ ಇರೋದಿಲ್ಲ, ಯಾರಿಗೆ ಇಚ್ಛೆ ಇರುತ್ತೆ ಅದರ ಹಿಂದೆ ಓಡದೆ ಇರೋದಿಲ್ಲ. ಈಗಿನ ಕಾಲಕ್ಕೆ ಎಷ್ಟು ಸಾಧ್ಯವಾಗುತ್ತೆ ಆ ಕಾರ್ಯವನ್ನು ಮಾಡೋದಕ್ಕಿಂತ ಅದಕ್ಕಿಂತ ಅಧಿಕವಾದಂಥ ವಿಭಾಗಗಳನ್ನ, ಒಂದಕ್ಕಿಂತ ಹಲವು ವಿಭಾಗಗಳನ್ನ ಆಯ್ಕೆ ಮಾಡ್ಕೊಳ್ಳೋದು ಜಾಸ್ತಿ. ಹಲವು ವಿಭಾಗಗಳಲ್ಲಿ ಒಂದೇ ದಿನದ 24 ಗಂಟೆ ಅದರಲ್ಲೇ ಹತ್ತಾರು ಕಾರ್ಯಗಳನ್ನು ಮಾಡ್ಲಿಕ್ಕೆ ಹೋಗೋದು ಜಾಸ್ತಿ. ಅದರಲ್ಲಿ 2 ಯಶಸ್ಸಾದ್ರೆ 8 ಯಶಸ್ಸಾಗಿರೋದಿಲ್ಲ. ಆ ಸಂದರ್ಭದಲ್ಲಿ ನೋವು, ಬಾಧೆ, ಸಂಕಟಕ್ಕೆ ಒಳಗಾಗ್ತಾನೆ. ಬೇಡದ ಆ ಯಶಸ್ಸಿಗೋಸ್ಕರ ಏಕಕಾಲದಲ್ಲಿ 10 ಕಾರ್ಯಗಳ ಯಶಸ್ಸಿಗೋಸ್ಕರ ಮಾಡಬಾರ್ದ ಕಾರ್ಯಗಳನ್ನು ಮಾಡ್ತಾನೆ. ಆಗ ಕುಕರ್ಮಗಳು ರಚನೆ ಆಗ್ತಾವ, ಮನುಷ್ಯ ಹಾಳಾಗ್ತಾನೆ. ಈ ರೀತಿಯಾಗಿ ಯಾರಿಗೆ ಇಚ್ಛೆಗಳಿರ್ತಾವೆ ಅವರು ಹಿಂದೆ ಸಾಕ್ತಕ್ಕಂಥದ್ದು. ಹಾಗಾದ್ರೆ ಇಚ್ಛೆಗಳಿಲ್ಲದೆ ಇರ್ಬೇಕು, ಇಚ್ಛೆಗಳು ಖಂಡಿತ ಇರ್ಬೇಕು. ಅದು ಯಾವ ರೀತಿಯಾದಂಥ ಇಚ್ಛೆಗಳು ಆ ಸಮಯಕ್ಕೆ ಆ ಕಾಲಘಟ್ಟಕ್ಕೆ ಭಗವಂತ ನಿಮ್ಮ ಬುದ್ಧಿಗೆ ಪ್ರೇರಣೆಗೆ ಕೊಟ್ಟು ಇದರಲ್ಲಿ ಕಾರ್ಯವನ್ನು ಮಾಡು ಎಂಬತಕ್ಕಂಥದ್ದನ್ನ ನಿಮ್ಮಲ್ಲಿ ಇಟ್ಟಾಗ ಕರ್ಮಾತೀತ, ಗುಣಾತೀತ, ಭಾವಾತೀತ, ಕಾಲಾತೀತವಾಗಿದ್ದು, ಒಂದು ವೇಳೆ ಕಾಯಾತೀತವಾಗಿದ್ರು ಕೂಡ ದೇಹದ ಬಗ್ಗೆ ಅಷ್ಟು ಆಸೆ, ಮೋಹ ಇತ್ಯಾದಿ ಇರಬಾರ್ದು. ಅದರ ಪಾಲನೆ ಪೋಷಣೆ ಏನ್ ಮಾಡ್ಬೇಕು ಮಾಡ್ಬೇಕು. ಆ ರೀತಿ ಇದ್ದು ಯಾರು ಕಾರ್ಯವೈಖರಿಯನ್ನ ಮಾಡ್ತಾರೆ ಅಂತಹ ಸಂದರ್ಭದಲ್ಲಿ, ಯಾರು ಕಾರ್ಯವೈಖರಿಯನ್ನು ಮಾಡ್ತಾರೆ ಅಂತಹ ಸಂದರ್ಭದಲ್ಲಿ ಇಚ್ಛೆಗಳಿದ್ದಂತಹ ಪಕ್ಷದಲ್ಲೂ ಆ ಮನುಷ್ಯನನ್ನ ಬಾಧೆಗೆ ಒಳಪಡಿಸಲ್ಲ, ಬಾಧಿಸಲ್ಲ.
ಇಚ್ಛೆಗಳೇ ಮೂಲ ಮನುಷ್ಯನನ್ನ ಬಂಧನಕ್ಕೆ ಒಳಪಡಿಸ್ತಕ್ಕಂಥದ್ದು, ಭಾವಕ್ಕೆ ಒಳಪಡಿಸ್ತಕ್ಕಂಥದ್ದು. ಯಾರು ಭಾವದಿಂದ ಕೂಡಿರ್ತಾರೆ, ಭಾವಾತೀತವಾಗೋದಿಲ್ಲ, ಅವರಿಗೆ ಮುಕ್ತಿ ಲಭ್ಯ ಆಗೋದಿಲ್ಲ. ಕರ್ಮವನ್ನು ಮಾಡ್ತಾ ಇರ್ತಾರೆ, ಕರ್ಮಾತೀತ ಆಗೋದವ್ರಿಗೆ ಕರ್ಮದಿಂದ ಮುಕ್ತಿ ಆಗೋದಿಲ್ಲ. ಹಾಗೆ ಗುಣಾತೀತ, ಸತ್ವಗುಣ, ರಜೋಗುಣ, ತಮೋಗುಣ, ಈ ಮೂರು ಗುಣಗಳನ್ನು ತ್ಯಜಿಸದ ಹೊರತು ಕಾಲಾತೀತ ಲೋಕಕ್ಕೆ ಪಾದಾರ್ಪಣೆ ಮಾಡ್ಲಿಕ್ಕೆ ಸಾಧ್ಯವಿಲ್ಲ, ಅಸಾಧ್ಯ. ಹೀಗೆ ಯಾರಿಗೆ ಇಚ್ಛೆಗಳಿರ್ತಾವೆ ಅದರ ಪೂರ್ತಿಗೋಸ್ಕರ ಮನುಷ್ಯ ಸಾಕ್ತಾನೆ ಇರ್ತಾರೆ. ಸಕಾರಾತ್ಮಕ ಇಚ್ಛೆಗಳು, ಆ ಇಚ್ಛೆಗಳೇನೋ ಭಗವಂತ ಆಗ ಕೊಟ್ಟಿದ್ದನ್ನು ಪೂರೈಕೆ ಮಾಡುವವರೆಗೆ ಮಾತ್ರ, ಅದನ್ನು ಬಿಟ್ಟು ಅದನ್ನೇ ಮುಂದುವರ್ಸ್ಕೊಂಡು ಇಚ್ಛೆಗಳಿಂದ ಹೋಗ್ತಕ್ಕಂಥವ್ರು ಯಾರು ಮೋಕ್ಷವನ್ನು ಪಡೀಲಿಕ್ಕೆ ಸಾಧ್ಯ ಆಗೋದಿಲ್ಲ, ಆತ್ಮಕಲ್ಯಾಣವನ್ನು ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ. ಇಲ್ಲೇ ಹುಟ್ಟೋದು, ಇಲ್ಲೇ ಸಾಯೋದು, ಇಲ್ಲೇ ಹುಟ್ಟೋದು, ಇಲ್ಲೇ ಸಾಯೋದು. 84 ವರ್ಗ, 84 ಸ್ಥಿತಿಗಳಲ್ಲಿ, 84,000, 84 ಲಕ್ಷ. ಹಾಗಾಗಿ ದೈವ ಏನು ಕೊಡುತ್ತೋ ಅದನ್ನು ಸ್ವೀಕಾರ ಮಾಡಿ ಅದರಲ್ಲೇ ಸಮಂಜಸವಾದಂಥ ಕಾರ್ಯವನ್ನು ಮಾಡಿ ಅನುಕೂಲ ಆಗ್ತಾ ಬರುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟ ಮತ್ತು ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡರ್ಗೆ ಆಡ್ ಮಾಡ್ಬೋದು. ಇದರಿಂದ ದೇಹ, ಮನೆ, ಜೀವನ, ವಾಹನವನ್ನು ನೀವು ರಕ್ಷಣೆ ಮಾಡಿಕೊಂಡು ಮಾಟ ಮತ್ತು ಸಮಸ್ಯೆ ಸಂಪೂರ್ಣ ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಹಣಕಾಸಿನ ಅರ್ಜನೆಗೆ ಇರ್ತಕ್ಕಂಥ ಪೌಡರ್ ಆಗಿದೆ. ಹೋಟೆಲ್, ಅಂಗಡಿ, ಮಳಿಗೆ, ಮುಂಗಟ್ಟುಗಳು, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಾ ಬರೋದು, ವ್ಯವಹಾರಗಳು ಕೈಗೂಡುವುದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗ್ತದೆ. ಹಾಗೆ ಆಯಿಲ್ ಕೂಡ ಲಭ್ಯ, ದೇಹಕ್ಕೆ ಪ್ರತಿಗೆ ತಲೆ ಪ್ರತಿಗೆ. ಪೌಡರ್ ಕೂಡ ಲಭ್ಯ, ದೇಹಕ್ಕೆ ಪ್ರತಿಗೆ ತಲೆ ಪ್ರತಿಗೆ. ಫೋನ್ ನಂಬರ್ 6364205007. ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ, ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ನಿಮ್ಮ ಸಮಸ್ಯೆಗಳನ್ನ ಹೇಳಿ ಸೂಕ್ತ ಪರಿಹಾರ ಮಾರ್ಗದರ್ಶನ ಪಡೆಯಲಿಕ್ಕೆ ಅವಕಾಶ ಇರುತ್ತೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thanks for watching.